ಈ ನೇತ್ರಿಗೆ ನಾನು ಹೇಳಿದ್ರೆ ನಂಬಲ್ಲ, ಆ ಅಪ್ಪನೇ ಹೇಳಿದ್ರೆ ನಂಬ್ತಾಳೆ. ಹಾ, ಸಾವ್ಕಾರ ಸಿದ್ದಪ್ಪ ಹೋಗಿ ಹೇಳವನೋ ಇಲ್ವೋ. ಹ್ಮ್ ಇವ್ರು ಯಾಕ ಬಟ್ಟೆ ತಗೊಂಡು ಈಟತ್ತಾದ್ರೂ ಬರ್ಲಿಲ್ಲ, ಬೈಗಾಗ ಟೈಮ್ ಆತು. ಜಲ್ದ್ ಬರೋದ್ ಬಿಟ್ಟು ಮಳೆ ಗಿಳೆ ಮಾಗಾಡ್ತೈತೆ ಆಮೇಲೆ ಬೈನತ್ನಾಗ ಬರ್ಲೇ ಇಲ್ವಲ್ಲ ಇಟತ್ತಾದ್ರೂ. ಹ್ಮ್ ನಾನು ಈಗ ಬರ್ತಾರೆ ಯಾಕೆ ಬರ್ತಾರೆ ನೋಡೋಣ, ಯಾರ್ಯಾರಿಗೆ ಏನೇನು ಬಟ್ಟೆ ತಂದೇರಂತ ಕೇಳೋಣ ಅಂತ ನಾನು ಕುಕ್ಕೊಂಡಿದ್ದೀನಿ, ಬರಲೇ ಇಲ್ಲ. ಹ್ಮ್ ಅಬ್ಬಬ್ಬಬ್ಬಬ್ಬ, ಆ ನೇತ್ರ ಅದೇನು ಆಡ್ತಾಳು, ಅವ್ರ ಅಮ್ಮ ಹಿಂಗೆ ನಂಗೇನೆ ಅವಳು ಸ್ವಲ್ಪನೂ ಬದಲಾವಣೆನೇ ಇಲ್ಲ. ಆ ಕಾಳಿಗೂ ನೇತ್ರಗೂ ವ್ಯತ್ಯಾಸನೇ ಇಲ್ಲ, ಇಬ್ರು ಒಂದೇ ಥರ. ನಾವೊಬ್ಬರೇ ಮಾತ್ರ ಚೆನ್ನಾಗಿರ್ಬೇಕು, ಇನ್ಯಾರು ಚೆನ್ನಾಗಿರ್ಬಾರ್ದು. ಇದೊಂದು ದುರ್ಬುದ್ಧಿ. ಹಾಂ, ಹಬ್ಬ ಅಂತೂ ಇಂತೂ ಬಂದ್ರಲ್ಲ ಬಟ್ಟೆ ತಗೊಂಡು. ಈಟತ್ಬೇಕಾ ಬಟ್ಟೆ ತರಕ್ಕೆ? ಅಯ್ಯೋ ಅಯ್ಯೋ ಜಲ್ ತರೋದ್ ಬಿಟ್ಟು. ಅಯ್ಯೋ ಅಜ್ಜಿ, ಅಲ್ಲೆಲ್ಲನ ಅಚ್ಚುಕಟ್ಟಾಗಿ ಒಳ್ಳೆ ಬಣ್ಣದ ಸೀರೆ ಇಷ್ಟ ಆಗದ್ ಬೇಡವಾ? ಎಲ್ಲ ಹುಡ್ಕಾಡ್ಕೊಂಡು ತರಬೇಕು ಮದ್ವೆಗೆ ಅಂದ್ಮೇಲೆ ಚೆನ್ನಾಗಿ ಒಂದ್ ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೇನೆ ತಗೊಂಡೋಗೋಣ ಅಂತ ಹೇಳಿ ನಿಧಾನಕ್ಕೆ ನೋಡ್ಕೊಂಡು ಹುಡ್ಕೊಂಡು ತಗೊಂಬಂದಿದೀವಿ. ಹಾ, ನಿನಗೂ ಒಂದ್ ಸೀರೆ ತಂದಿದೀವಿ. ನನಗ ನನಗೆ ಯಾಕಮ್ಮ ಸೀರೆ? ಹಾ, ಈ ವಯಸ್ಸಿನಾಗೆ ನನ್ನವೇನೆ ಹಳೆ ಸೀರೆ ಮಸ್ತಾಗಿದ್ದಾವೆ, ಹೊಸವು ಇದಾವೆ. ಹಾ, ಏನು ಸೀರೆ ತರ್ದಿದ್ರು ಉಳ್ದಿತ್ತು, ಸುಮ್ಮನೆ ಯಾಕೆ ದುಡ್ಡು ಅಧ್ವಾನ ಮಾಡ್ತೀರಾ? ಎಲ್ಲಾರ್ಗೂ ಸೀರೆ ಬಟ್ಟೆ ತಂದ, ಹಾ, ಯಾರ್ಗಾನ ಹೆಣ್ಣಿಗೂ ಗಂಡಿಗೂ ಅಪ್ಪ ಅಮ್ಮಿಗೂ ತಂದಿದ್ರೆ ಸಾಕಾಗಿತ್ತಮ್ಮ. ನನ್ನಂತರ್ಗೆಲ್ಲ ಇನ್ಯಾಕೆ ತರಕ್ ಹೋದ್ರೆ? ಹಾ, ಇರ್ಲಿ ಬಿಡಜ್ಜಿ, ನಿನ್ಗೂ ವಯಸ್ಸಾಗೈತೆ, ಇನ್ಯಾವ ಕೆಲಸ ಇದಾವೆ ನಮ್ಮ ಮನೆಯಾಗೆ. ಇವ್ನ ದಬ್ಬನ್ ಮದ್ವೆ ಆದ್ರೆ ಎಲ್ಲ ಮುಗೀತಲ್ಲ, ಅದಕ್ಕೆ ಇರ್ಲಿ ಅಂತ ಹೇಳಿ ತಗೊಂಬಂತ ಅಮ್ಮಯ್ಯ. ಹಾ, ಹೌದಾ, ಸರಿ ಬಿಡಿ. ಎಲ್ಲಿ ನಿಮ್ಮ ಅಮ್ಮ ಏನು ಕಾಂತನು ಬರ್ಲಿಲ್ವೇ? ಹಾ, ಅವ್ರಿನ್ನು ನಿಧಾನಕ್ಕೆ ಬರ್ತಾ ಇದಾರೆ ಅಜ್ಜಿ, ಹಿಂದೆ ಬರ್ತಾ ಇದಾರೆ ಇರು. ಹಾ, ಬರ್ತಾರೆ. ಎಲ್ಲಾರ್ಗು ತಂದ್ರಿ ತಾನೆ? ಯಾವ್ದಾನ ಬ್ಯಾಗು ಪಾಗು ಮರ್ತ್ ಬಂದ್ರು ಅಲ್ಲಿ ಎಲ್ಲಾನ ಇಕ್ಕಿ? ಹಾ, ಇಲ್ಲ ಅಜ್ಜಿ, ಎಲ್ಲ ತಗೊಂಬಂದ್ವಿ. ಅತ್ತಿಗೆ ಒಂದ್ ಮೂರು ಇಟ್ಕೊಂಡಿದ್ದಾರೆ, ಅಮ್ಮಯ್ಯ ಒಂದ್ ಸ್ವಲ್ಪ ಇಟ್ಕೊಂಡ್ ಬರ್ತಾ ಐತೆ. ಹಾ, ನಾನು ಇಟ್ಕೊಂತೀನಿ ಕೊಡಿ ಅತ್ತಿಗೆ ಅಂದ್ರೆ ಬೇಡ ಬಾ ಅಂತಾನೆ ಇವರೇ ಇಟ್ಕೊಂಬಂದ್ರು ಎಲ್ಲ. ಹಾ ಸರಿ, ತಗೊಂಬರ್ರಿ ಇತ್ಲಾಗೆ ನೋಡೋಣ. ಅಲ್ಲಿ ತಾಳಮ್ಮ, ಎಲ್ಲನ ಬಿಚ್ಬಿಟ್ಟು ತೋರ್ಸು ಸೀರೆಗಳು ಯಾರ್ಯಾರಿಗೆ ಯಾವ್ಯಾವ ತಂದಿದೀವಿ ಅಂತ ನಾ ಮೊದ್ಲು ತೋರ್ಸು. ಗಂಡ್ ಮಕ್ಳವಿನ್ನೇನ್ ನೋಡ್ದಿದ್ರು ನಡೆಯುತ್ತೆ, ಏನ್ ಅವನೇನ್ ಯಾರು ನೋಡ್ಬೇಕಾಗಿಲ್ಲ, ಹಂಗೆ ಎತ್ತಿಕ್ಕನ ಹೆಣ್ಮಕ್ಳವ ತೋರ್ಸು ಸೀರೆಗಳನ್ನ ಎಲ್ಲಾನ. ಹಾ,
ಯಾಕಮ್ಮ ಗಂಡು ಮಕ್ಳು ಮಾತ್ರ ನೋಡಲ್ವಾ? ಓ, ಗಂಡು ಮಕ್ಳಂದ್ರೆ ಅಷ್ಟೊಂದು ಸದ್ರನ ನಿಮಗೆ?
ಹಂಗೇನ್ ಸಾದ್ರಾಗಿದೆ ಅಂತ ಏನೂ ಇಲ್ಲ. ಈಗ ಗಂಡ್ ಮಕ್ಳು ಬಟ್ಟೆ ಆದ್ರೆ ಇನ್ನೇನ್ ಅವೇ ಪ್ಯಾಂಟು, ಅವೇ ಲುಂಗಿ, ಅವೇ ಶರ್ಟು, ಆಮೇಲೆ ಅವೇ ಬನಿಯನ್ನು, ಅವೇ ಇವು ಕಾಚಗಳು. ಇನ್ನೇನು ಯಾರು ಏನು ಕೇಳಲ್ಲ. ಯಾರು ಗಂಡ್ ಮಕ್ಳು ಬಟ್ಟೆ ತಂದ್ರಿ ಅಂದ್ರೆ ಎಂತ ತಂದಿ ತೋರಿಸ್ರಿ ಅಂತ ಅಂಬಲ್ಲ. ಅದೇ ಹೆಂಗಸರು ತಂದ್ರು ಅಂದ್ರೆ ಎಂತ ಸೀರೆ ತಂದೆ, ಎಂತ ಬಣ್ಣ ತಿಂದೆ, ಎಷ್ಟು ರೇಟಿನ ತಂದ್ರಿ ತಂದ್ರಿ ಅಂತ ಎಲ್ಲ ವಿಚಾರಿಸ್ತಾರೆ. ಅದಕ್ಕೆ ಹಾ ಹೇಳೋದು.
ಹೌದೌದು, ನಿಮಗೆ ಹೆಂಗಸ್ರಿಗೆ ಎಲ್ಲರದ್ರಾಗೂ ಒಂಥರ ಮೂಗ್ ತೋರ್ಸೋ ಬುದ್ಧಿ ಅಲ್ಲ, ಅದಕ್ಕೇನೆ. ಹಾಂ, ಸೀರೆ ನೋಡೋದು, ಇದು ಹಂಗಿರ್ತೆ, ಇದು ಹಿಂಗೈತೆ, ಇನ್ನೂ ಚೆನ್ನಾಗಿರೋ ತಗೋಬೇಕು ಬೇಕಾಗಿತ್ತು, ಇದು ಯಾವ ಕಲರ್ ಚ ತಗೋಬೇಕಾಗಿತ್ತು ಅಂತ ಬರೀ ಹೇಳೋದೇ ಆಯಿತು. ಏನಾದರೂ ಮಾಡ್ಕೊಳ್ರಿ, ನಾನಂತೂ ಅಂಗಡಿಗೆ ಹೋಗ್ಬೇಕು, ಸ್ವಲ್ಪ ನೀರು ಕುಡಿದು ಹೋಗ್ತೀನಿ. ಹಾಂ, ಅಂಗಡಿ ಬೇಗ ತೆಗಿಬೇಕು.
ಸರಿ ಆಯ್ತು, ಹೋಗಪ್ಪ ನೀನು. ಹಾ, ಹೋಗು ಹೋಗು, ನೀರು ಕುಡ್ದು ಜಲ್ದಿ ಹೋಗಿ ಅಂಗಡಿ ಬಾಗಿಲು ತೆಗಿಯೋ ಹೋಗಿ. ಕೂತ್ಕೊಳ್ರಿ, ಯಾಕೆ ನಿಂತೀರಿ ಓಸರುನು ಕೂತ್ಕೊಳ್ರಿ.
ಅಲ್ಲೇನ ಉಡ್ ಗಿಂಡ್ ಬಂದ್ರು ಅಥವಾ ಏನು ಹೊಟ್ಟಸ್ಕೊಂಡು ಹಂಗೆ ಬಂದ್ರು? ಹಾ, ಅಯ್ಯೋ ಎಲ್ಲರೂ ಊಟ ಮಾಡ್ಕೊಂಡ್ ಬಂದ್ವಿ ಅಜ್ಜಿ, ಮಸಾಲೆ ದೋಸೆ ತಿನ್ಕೊಂಡ್ವಿ ಮಧ್ಯಾಹ್ನ. ಹ್ಮ್, ಹೊಟ್ಟೆ ಹಸ್ಬಿಟ್ಟಿತಾ, ಅದಕ್ಕೆ ಎಲ್ಲರೂ ಒಂದೊಂದು ಮಸಾಲೆ ದೋಸೆ ತಿನ್ಕೊಂಡ್ ಬಂದ್ವಿ. ಹ್ಮ್, ಮಸಾಲೆ ದೋಸೆನಾ? ಅಯ್ಯೋ ದೇವ್ರೇ, ಅಲ್ಲ ನನಗೊಂದು ತರಬೇಕೋ ಬೇಡವೋ, ನೀವು ಮಾತ್ರ ಹೋಗಿ ತಿಂದಿದ್ದೀರಾ. ಹಾ, ಮನೆಗೆ ಅಜ್ಜಿ ಒಬ್ಳು ಐತಾಳಲ್ಲ, ಅವಳಿಗೂ ಒಂದು ತಗೊಂಡೋಗೋಣ ಕಟ್ಟಿಸ್ಕೊಂಡು. ಅಮ್ಮಂಗೇನು ಇಲ್ಲ ನಿನಗೆ. ಹಾ, ಇವಳು ಅಷ್ಟೇನೆ, ನಿಮ್ಮಮ್ಮ ಏನು ಅಷ್ಟೇನೆ. ಅಯ್ಯೋ ಅಮ್ಮ, ನೀನು ಎಲ್ಲ ಎಣ್ಣೆ ಎಣ್ಣೆ ಜಾಸ್ತಿ ಹಾಕಿರ್ತಾರೆ, ಚೆನ್ನಾಗಿರಲ್ಲ ಚೆನ್ನಾಗಿ ಮಾಡಲ್ಲ ಅಂತ ನಾ ಹೇಳ್ತಿರ್ತೀಯಲ್ಲ ಹೋಟ್ಲುಗಳಿಗೆ, ಅದಕ್ಕೆ ನೀನು ತಿಂಬಲ್ವೇನೋ ಅಂತ ನಾನು ತರ್ಲಿಲ್ಲ. ಹಾ ಬಿಡು, ಇನ್ನೊಂದ್ಸಲ ಹೋದಾಗ ತೀರಾ ಕಟ್ಟಿಸ್ಕೊಂಬಂದು ತಂದು ಕೊಡ್ತೀನಿ ನಿನಗೆ. ಈಗ ಯಾಕೆ ಈಗೆಲ್ಲ ನೀನು ತಿಂಬಲ್ಲ ಅಂತ ನಾವು ತರ್ಲಿಲ್ಲ ಅಷ್ಟೇನೆ. ತಿಂತೀನಿ ಅಂದಿದ್ರೆ ನಾವು ಒಂದು ಕಟ್ಟಿಸ್ಕೊಂಡ್ ಬರ್ತಿದ್ವಿ, ಅದು ಕಟ್ಟಿಸ್ಕೊಂಡ್ ಬಂದಿದ್ರೆ ತಣ್ಣಗಾಗಿರೋದು ಚಟ್ನಿ ದೋಸೆ ಎಲ್ಲನ, ಅವಾಗ ನೀನು ತಿಂಬಲ್ಲ ಅಂತಿದ್ದೆ. ಅದಕ್ಕೆ ಇನ್ನೇನ್ ಮಾಡೋದು, ನಾಯಿಗೆ ಈಗ ಹಾಕ್ಬೇಕಾಗುತ್ತೆ ಅಂತ ನಾನು ತರ್ಲಿಲ್ಲ. ಹಾ ಹೋಗ್ಲಿ ಬಿಡು, ನಾಳೆಗೆ ದೋಸೆ ಒಯ್ತೀನಿ, ಆಲೂಗಡ್ಡೆ ಪಲ್ಯ ಮಾಡಿ ತಿಂಬಿವಂತೆ. ಹಾ, ಒಂದೀಟು ಮಸಾಲೆ ಅರ್ದು ಅದಕ್ಕೆ ಹಚ್ತೀನಿ, ಅವಾಗ ಅದೇ ಮಸಾಲೆ ದೋಸೆ ಆಗ್ಬಿಡುತ್ತೆ. ಹಾ ಆಯ್ತು ಬಿಡಮ್ಮ, ಏನೂ ತರಬೇಡ. ಹ್ಮ್, ಏನಾದ್ರೂ ಒಂದು ಕಾರಣ ಹೇಳ್ತೀಯ ಯಾಕೆ ತರಲಿಲ್ಲ ಅಂತಂದ್ರೆ. ತೀರಾ ತಣ್ಣಗಾಗಿದ್ರು ತಿಂತಿದ್ದೆ, ಒಲೆ ಮೇಲೆ ಒಂದಿಟ್ಟು ಬಿಸಿ ಮಾಡ್ಕೊಟ್ಟಿದ್ರಿ ಬಿಡು, ಈಗ ತಂದಿಲ್ವಲ್ಲ. ಅಯ್ಯೋ ಅಜ್ಜಿ ಹೋಗ್ಲಿ ಬಿಡಿ, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀರ, ಇನ್ನೊಂದ್ಸಲಿ ಹೋದಾಗ ತಂದು ಕೊಡ್ತೀನಿ ನಾನಾದ್ರೂ. ಹ್ಮ್, ಅಯ್ಯೋ ಸುಮ್ಮನಿರ್ಮಲ್ಲಿ, ನಾನು ಆಲೆ ಒಂದ್ಸಲ ತಂದ್ಕೊಟ್ಟು ನೋಡಿದ್ದೀನಿ. ಅಯ್ಯೋ ಇದು ತಣ್ಣಗಾಗೈತಿ, ಹಂಗಾಗೈತಿ ಹಿಂಗಾಗೈತಿ, ಚೆನ್ನಾಗಿ ಮಾಡಲ್ಲ, ಅದೇ ಎಂತೆಂತ ಎಣ್ಣೆ ಹಾಕಿರ್ತಾರೋ ಏನ್ ಕಚ್ಚೋ ಹೋಟ್ಲುಗಳಾಗಿ, ತಿಂದ್ರೆ ಕೆಮ್ಮು ನೆಗಡಿ ಅದಾಗುತ್ತೆ ಇದಾಗುತ್ತೆ ಅಂತನ ನೆಪ ಹೇಳುತ್ತೀವಮ್ಮ, ತರ್ದಿಲ್ದಾಗ ಹಿಂಗೆ ಹೇಳೋದು. ಹಾ ಬಿಡು, <laughs> ಹೋಗ್ಲಿ ಬಿಡೆ, ಸುಮ್ಮನೆ ನಾನು ತಮಾಷೆ ಮಾಡಿದೆ ಅಷ್ಟೇನೆ. ಹಾ, ಈ ಕಾಂತ ಎಲ್ಲಿ ಹೋಗ್ಲೇ ಇಲ್ಲ. ಕಾಂತ ಕಾಂತ ಬಾರು, ಅಂಗಡಿ ತಕ ಹೋಗು, ನೀರು ಎಷ್ಟೊತ್ತಿನ ತಕ ಕುಡಿತೀಯೋ, ಎದ್ದಾಗಿಂದ ಬೀಗ ಹಾಕಿದ್ಯಾ, ಹೋಗು, ಒಂದಿಟ್ಟು ವ್ಯಾಪಾರನ ಆಗುತ್ತೆ.
ಅಯ್ಯೋ ಇರಜೆ, ನನ್ಗೆ ಹೊಟ್ಟಸ್ತೈತೆ, ಒಂದಿಷ್ಟು ಅನ್ನ ಉಂಡು ಹೋಗ್ತೀನಿ. ಹಾಂ, ಅವರಂತೂ ಮಸಾಲೆ ದೋಸೆ ತಿಂದ್ರು, ನನಗೆ ಮಸಾಲೆ ದೋಸೆ ಒಂದು ತಿಂದಿದ್ದು ಸಾಲದಾಗ್ಲಿಲ್ಲ, ಅದಕ್ಕೆ ಹೊಟ್ಟೆ ಹಸ್ತಿತ್ತು, ಊಟ ಮಾಡ್ತಾ ಇದ್ದೀನಿ.
ಅಯ್ಯೋ ಅಲ್ಲಿ ಇನ್ನೊಂದು ತಿಂತೀಯೇನೋ ಅಂದ್ರೆ ಬೇಡ ಅಂತಂದೆ, ಇಲ್ಲಿ ನೋಡಿದ್ರೆ ಅಲ್ಲಿ ಹೊಟ್ಟೆ ಹಸ್ತೈತೆ ಅಂತ ಅನ್ನ ಉಣ್ತಾ ಇದೆಯಾ, ಉಣ್ಣು ಉಣ್ಣು ಉಂಡು ಜಲ್ದಿ ಹೋಗು. ಹೋಗ್ಲಿ ಬಿಡೆ, ಗಂಡು ಹುಡ್ಗ ಅಲ್ವೇ, ಅವ್ನು ಹೊಟ್ಟಸ್ತಿರುತ್ತೆ. ನೀವು ಹೆಣ್ಮಕ್ಳು ಒಂದಿಟ್ಟು ಹೊಟ್ಟೆ ಸಣ್ಣದು, ಅದಕ್ಕೇನು ಹೊಟ್ಟಸ್ತಿಲ್ಲ, ಉಂಡ್ರೊಮ್ಲಿ. ಹೇ ಮಲ್ಲಿ, ನೀವು ಅತ್ಲಾಗ ಹೋದಾಗ ನೇತ್ರ ಬಂದಿದ್ಲು ಇಲ್ಲಿಗೆ ನಮ್ಮ ಮನೆ ತಕ್ಕೆ. ನೇತ್ರನ? ಯಾಕಜ್ಜಿ ಯಾಕೆ ಬಂದಿದ್ಲು? ಹಾ, ಯಾ ಏನಕ್ಕೆ ಬಂದಿದ್ಲು? ನೀನ್ ಮಾತಾಡಿಸ್ತಾ ಏನ್ ಹೇಳಿಳು? ಹೂನೆ ಕಮಲ, ನಾ ಬಂದು ಅಜ್ಜಿ ಅಜ್ಜಿ ಅಂತ ತರಿಸ್ಕೊಂಡ್ಲು. ಯಾ ಯಾಕೆ ಅಂತ ಕೇಳಿದ್ರೆ ಮನೆಗೆ ಯಾರೂ ಇಲ್ಲ, ಎಲ್ಗೋಗ್ಯವ್ರೆ ಅಂತ ಕೇಳಿದ್ಲು. ಅದು ಯಾರು ಹೇಳಿದ್ರೋ ಏನೋ ಗೊತ್ತಿಲ್ಲ, ಏನಾರ ಪದ್ದುಗಿದ್ದು ಏನಾನ ಹೇಳಿದ್ಲೋ ಏನೋ ಗೊತ್ತಿಲ್ಲ. ಎಲ್ಲರೂ ಮದುವೆ ಬಟ್ಟೆ ತೆಗಿಯಕ್ಕೆ ಹೋಗ್ಯವ್ರೆ ಅಂತನ ಬಂದು ಎಲ್ಲಿಗೆ ಹೋಗ್ಯವ್ರೆ, ಯಾರ್ದು ಮದುವೆ, ಹುಡುಗಿ ಯಾರು, ಯಾವ ಊರು ಅಂತ ಎಲ್ಲ ವಿಚಾರಿಸಿದ್ಲು. ಹಾಂ ಹೌದಾ ಅಜ್ಜಿ, ಮತ್ತೆ ನೀವೇನು ಹೇಳಿದ್ರಿ ಅದಕ್ಕೆ? ಹಾ, ಯಾವ ಹುಡುಗಿ ಅಂತ ಹೇಳಿದ್ರಿ? ಇನ್ನೇನೇ ಹೇಳೋದು, ಇನ್ನೇನು ಮದುವೆ ಇನ್ನೊಂದು ಸ್ವಲ್ಪ ದಿನನೇ ಐತೆ, ಯಾಕೆ ಸುಮ್ಮನೆ ಮುಚ್ಚು ಮರೆ ಅಂತ ಹೇಳಿ ಇರೋ ಸತ್ಯನ ಹೇಳ್ದೆ. ನಮ್ಮ ಕಾಂತ ಮದುವೆ ಮಾಡ್ಕೊಂತ ಇರೋದು ಬೇರೆ ಯಾರು ಅಲ್ಲ, ನಿನ್ನ ಆದ್ನಿ ಸೂಜಿನೇನೆ ಅಂತ ಹೇಳ್ದೆ. ಹೌದೇನಮ್ಮ, ಏನಲ್ಲ ಅದಕ್ಕೆ? ಹಾ, ಏನಂದ್ಲಮ್ಮ? ಏನಂತಾಳೆ? ಆ ತಮಾಷೆ ಮಾಡ್ತೀಯನಜ್ಜಿ, ನನ್ಗೇನು ಗೊತ್ತಿಲ್ವಾ? ನೀನು ನನ್ನ ಹತ್ರ ತಮಾಷೆ ಮಾಡಕ್ ಬರ್ಬೇಡ, ಸರಿಯಾಗಿ ಹೇಳೋದ್ ಕಲ್ತ್ಕ, ಹಂಗೆ ಹಿಂಗೆ ಅಂತ ರೇಗಾಡೋದ್ಲು. ನಾನು ಇದೇ ಸತ್ಯ ಕಣಮ್ಮ, ನಿನಗೇನು ತೊಂದರೆ ಆಗ್ಬಾರ್ದು ಅಂತ ಇಷ್ಟು ದಿನನ ನಿಮ್ಮ ಅತ್ತೆ ನಿಮ್ಮ ಅಪ್ಪಯ್ಯ ಎಲ್ಲರೂ ಮುಚ್ಚಿಕ್ಕಿದ್ರಷ್ಟೇನೆ, ಬೇಕು ಅಂದ್ರೆ ಹೋಗಿ ನಿಮ್ಮ ಅಪ್ಪಯ್ಯನೇ ವಿಚಾರಿಸೋಗು ಅಂತಂದೆ. ಆಯ್ತು ವಿಚಾರಿಸ್ತೀನಿ ಅಂತ ಹೋದ್ಲು. ನಾನು ಹೇಳಿದೆ ನಂಬಲಿಲ್ಲ ಅವಳು. ಹಾಂ, ಈಗ ಅವರಪ್ಪ ಏನಾದರೂ ಹೇಳಿದ್ರೆ ನಂಬಿರ್ತಾಳೋ ಏನೋ ಗೊತ್ತಿಲ್ಲ. ಹಾಂ ಹೌದಾ? ಅಯ್ಯೋ ದೇವ್ರಿ, ಅಜ್ಜಿ ನೀವು ಹೇಳ್ಬಾರ್ದಾಗಿತ್ತೋ ಏನೋ ನಿಜಾನ. ಅಯ್ಯೋ ಅದ್ಗೆ ಎಷ್ಟು ದಿನ ಅಂತ ಹೇಳಿ ಮುಚ್ಚಿಡಕ್ಕಾಗುತ್ತೆ, ಸುಮ್ಮನೆ ಇರಿ, ಯಾವತ್ತಾದ್ರೂ ಒಂದ್ ದಿವಸ ಗೊತ್ತಾಗ್ಲೇಬೇಕು ತಾನೆ. ಇವತ್ತೆಲ್ಲ ನಾಳೆ ಗೊತ್ತಾಗಿ ಆಗೋದು, ಅದು ಇವತ್ತೇ ಗೊತ್ತಾಗಿದೆ, ಗೊತ್ತಾಗ್ಲಿ ಬಿಡ್ರಿ. ಹಾ, ಏನೋ ಅವಳಿಂದ ಏನ್ ಮಾಡಕ್ಕಾಗುತ್ತೆ, ಈ ಮದ್ವೆ ನಿಲ್ಸಕ್ಕಾಗುತ್ತಾ? ಹಾ, ಹುಡ್ಗ ಒಪ್ಪಿದ್ದಾರೆ, ಹುಡ್ಗಿ ಒಪ್ಪಿದ್ದಾರೆ, ಹುಡ್ಗನ್ ತಂದೆ ತಾಯಿ ತ ಹುಡ್ಗಿ ತಂದೆ ತಾಯಿ ಎಲ್ಲರೂ ಒಪ್ಪಿದ್ಮೇಲೆ ಆ ಅತ್ತಿಗೆ ಆಗಿರೋ ಅವಳಿಗೆ ಏನು ಇರುತ್ತೆ ಹಕ್ಕು ಮದ್ವೆ ನಿಲ್ಸಕ್ಕೆ ಹೇಳ್ರಿ? ಹಾ, ಇಷ್ಟಕ್ಕೂ ಅವ್ರ ಮನೆಗೇನು ಅವ್ರ ಅತ್ತೆ ಈ ನೇತ್ರನ್ ಮಾತೇನು ಕೇಳಲ್ಲ ಅನ್ಸುತ್ತೆ. ಹಾ, ಕೇಳಂಗಿದ್ದಿದ್ರೆ ಇಷ್ಟೊತ್ತಿಗೆ ಮದ್ವೆನೇ ಮುರಿದ್ ಬಿಡೋರು ಅನ್ಸುತ್ತೆ, ಮಾಡ್ತಿರ್ಲಿಲ್ಲ. ಸೂಜಿನ ನಮ್ಮ ಕಾಂತಗೆ ಕೊಡ್ತಾನೆ ಇರ್ಲಿಲ್ಲ. ಹೌದಮ್ಮ ಕಮಲ, ಅದೇನೋ ನಿಜಾನೇ. ನೇತ್ರಗೆ ಅಲ್ಲಿ ಅವ್ರ ಗಂಡನ ಮನೆಗೆ ಯಾವ ಗೌರವನೂ ಇಲ್ಲ. ಇವಳು ಅಲ್ಲಿನೂ ಜಗಳ ಮಾಡ್ಕೊಂಡವಳೆ, ಅತ್ತೆ ತಗೋ ನಾದ್ನಿ ತಗೋ ಎಲ್ಲಾರು ತಗೋ, ಅವ್ರು ಯಾರೂನು ಇವಳನ್ನ ನಂಬಲ್ಲ. ಹ್ಮ್, ಅಲ್ಲ ಇಲ್ಲಿರೋ ಮನೆಗಿರೋ ಅಣ್ಣಯ್ಯ ಅತ್ತಿಗೆನೇ ನಂಬಲ್ಲ ಅಂದ್ರೆ ಇನ್ನು ಅತ್ತೆ ಮನೆಗೆ ಅವಳು ಅತ್ತೆನೋ ಮಾವನ್ನೋ ನಾದ್ನಿನೋ ನಂಬಿಡ್ತಾಳ? ಹಾ ಹಾ, ನಂಬಲ್ಲ ಬಿಡು. ಚೆನ್ನಾಗೈತಾ ಮನೆ? ಆಗೋ ಅಳಿ ಅಂದ್ರು ಬಂದ್ರು. ಬಾರಪ್ಪ ಸಿದ್ದಪ್ಪ ಬಾ ಇಲ್ಲಿ. ನೇತ್ರ ನಿನ್ನ ಕೇಳಿದ್ಲಾ ಮದ್ವೆ ಬಗ್ಗೆ? ಹೇಳ್ರಿ, ನೇತ್ರಗೆ ಇರೋ ವಿಷಯ ಹೇಳಿದ್ರ ಕಾಂತನ್ಗೆ ಸೂಜಿನೇ ಮದ್ವೆ ಮಾಡ್ಕೊಂತ ಇರೋದು ಅಂತನಾ? ಏನಂದ್ಲು ಅದಕ್ಕೆ? ಹಾ
ಹ್ಞೂ ಹೇಳ್ದೆ ಕಣೆ ದೇವಿ, ತುಂಬ ಸಿಟ್ಟು ಮಾಡ್ಕೊಂಡ್ಲು, ಅಳ್ತಿದ್ಲು, ನನಗೆ ಮೋಸ ಮಾಡಿಬಿಟ್ಟೆ, ಸುಳ್ಳು ಹೇಳ್ದೆ, ಹಂಗೆ ಹಿಂಗೆ ಅಂತನ. ನಾನು ಅರ್ಥ ಮಾಡಿಸೋವಷ್ಟು ಅರ್ಥ ಮಾಡಿಸ್ದೆ, ಆದರೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡು ಅದೇ ಒಳಕ್ಕೆ ಹೋದ್ಲು ಅವಳು. ನಾನು ಇನ್ನೇನು ಮಾಡೋದು ಅಂತೇಳಿ ಅವ್ರ ಅಮ್ಮಗೆ ಹೇಳಿ ಸಮಾಧಾನ ಮಾಡು ಅಂತನ ಹೇಳಿ ಬಂದೆ. ಹಾಂ, ಇಷ್ಟು ದಿನನ ನೀನು ಸುಳ್ಳು ಹೇಳ್ದೆ, ಎಲ್ಲರೂ ಸುಳ್ಳು ಹೇಳಿ ನನ್ನ ಯಾಮಾರಿಸಿದ್ರು ಅಂತ ಅವಳು ಬೇಜಾರು ಮಾಡ್ಕೊಂಡಿದ್ಲು ನೇತ್ರ. ಏನು ಮಾಡೋಕ್ಕಾಗುತ್ತೆ ಹೇಳು.
ಹೋಗ್ಲಿ ಬಿಡಪ್ಪ, ಇರೋ ಸತ್ಯ ನೀನ್ ಹೇಳಿದ್ಯಾ, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ ಬಿಡು. ಈಗ ಗೊತ್ತಾಗೈತಲ್ಲ, ಸ್ವಲ್ಪ ಸಮಾಧಾನ ಆಗಿರ್ತಾಳೆ. ಹಾ, ಏನೋ ಅವಳಿಗೆ ಎದ್ರಿಕೊಂಡು ಮದ್ವೆ ಮಾಡಕ್ಕಾಗುತ್ತಾ ಕದ್ದು ಮುಚ್ಚಿನ?
ಹೌದು, ನಾನು ಅದಕ್ಕೇನೆ ಇರೋ ಸತ್ಯನ ಹೇಳ್ಬಿಟ್ಟೆ, ಯಾವತ್ತಿದ್ರೂ ಗೊತ್ತಾಗಲೇಬೇಕು ಅಂತನ. ಏನೂ ಇಲ್ಲ, ಸ್ವಲ್ಪ ಸಿಟ್ಟು ಮಾಡ್ಕೊಂಡು ಅದೇ ಓದ್ಲು, ಏನೂ ಆಗಲ್ಲ ಬಿಡು, ಎಂದಾದರೂ ಒಂದು ದಿವಸ ಗೊತ್ತಾಗೇ ಆಗೋದು, ಅದು ಇವತ್ತೇ ಗೊತ್ತಾಗೈತಿ.
ಸರಿಯಪ್ಪ ಅಮ್ಮ, ನಾನು ಅಂಗಡಿಗೆ ಹೋಗ್ತೀನಿ.
ಸರಿ, ಹೋಗು ಹೋಗು ನೀನು.
ಕಮಲಾ ಹೋಗಮ್ಮ, ಯಾತಾದ್ರೂ ಶರ್ಬತ್ತ ಯಾತಾದ್ರೂ ಮಾಡಕ್ ಹೋಗಿ ಕುಡಿಯೋಣ ಎಲ್ಲರೂ. ಸರಿ ಅಮ್ಮ ಆಯ್ತು, ನೀವು ಹಂಗೆ ಸೀರೆನೆಲ್ಲ ನೋಡ್ತಾ ಇರ್ರಿ, ನಾನು ಮಾಡ್ಕೊಂಬತ್ತೀನಿ. ಅಪ್ಪ ಬಾರಪ್ಪ, ಕುತ್ಕೋ ಬೈತ್ಲಾಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.